ನಿಮ್ಮವ್ರು ನೀವು ಜೀವನದ ನಿಯಂತ್ರಕ ಇದ್ದಿದ್ರೆ ಇವತ್ತಾ ಮಾಳು ಮಾಮ ಆಗಲಿ ಪರಸೋನ ಆಗಲಿ ಬಾಳು ಮಾಮ ಆಗಲಿ ನಾನು ಆಗಲಿ ನಮ್ಮ ವೀರಣ್ಣ ಆಗಲಿ ಮುತ್ತಲಿ ಜಾನಪದ ಕಲಾವಿದರ ಜಾನಪದ ಅಲ್ಲಿ ಯಾವ ಉತ್ತರ ಕರ್ನಾಟಕದ ಬರ್ತಿದಿರಲ್ಲ ನೀವು ನೀವು ಅತ್ತ ಕಡಿಮೆ ಮಾಡ್ಕೊಂತೀರಿ ನಮ್ಮನೋ ಬರೆ ಕಡೆ ಮಾಡ್ಕೊಂತೀವಿ ಬಟ್ ನಾವು ಹೇಳಕೊಳ್ಳಂಗಿಲ್ಲ ಮನಸೊಂದು ಚಂದ ಮರ್ತರನ್ನ ಇವರು ಇವರು ನನ್ನ ಮಾಯೆ ಸುಮಾರು ಹತ್ತ್ ಎಂಟ ಹತ್ ದೋಸ್ತ ಮಾಡಿರ್ತಾರ ನನ್ನ ಬೈಕ್ ಇಲ್ಲಂದ್ರೆ ದೋಸ್ತರ್ ಪಲ್ಸರ್ ಬೈಕ್ನ್ಯಾಗ ಕರ್ಕೊಂಡ್ ಹಾಕ್ರಿ ಪೆಟ್ರೋಲ್ ಖಾಲಿ ಆದ್ರ ಚಿಂತ ಇಲ್ಲ ದೋಸ್ತ ಅಟ್ ಲೀಸ್ಟ್ ನೋಡೋಣ ಫೋನ್ ಪೇ ಮಾಡ್ಲಿ ಅಂತ ಕೊಟ್ಟ ಪೇ ಮಾಡೋದ ಮಾಡಿದ ಲಾಸ್ಟಿಗ್ ಬರ್ತಾರ ಓಡಿ ಓಡಿ ಹ್ಯಾಂಗ ನಮ್ಮ ಅಪ್ಪ ಯಾಕಂದ ನಿ ಚಲೋ ಹುಡುಗಿ ಚಲೋ ಹುಡುಗಿ ಚೊಲೋ ಹುಡಿಗಿ ಸಿಗೋಂಗಿದ್ರಿ ನೀ ನಿಂದು ಹ್ಯಾಂಗ ಬಿಡಿದೀ

ಯಾವ್ ಕೊಟ್ಟಿ ಅದ ಬರ್ಲಿ ಜನ್ ಚಪ್ಪಳಿ ನೋಡ್ರಿ ಒಂದು ಗುಡಿಗೆ ಏಳು ಲಕ್ಷ ರೂಪಾಯಿ ಕೊಟ್ಟು ಕಾರ್ ತಗೊಂಡಂದ್ರೆ ಎಂತ ಹೂರ್ ಜೋನ ಹಾಳಾಗಿರ ಮಾಡ್ತೀವಿ ಕಾರ ಕೊಟ್ಟ ಲಕ್ಷ ಕಾರಿಗೆ ಗಾಲಿ ಸುಡಿ ಹೇಳುವರೆಲ್ಲ ಬಿಟ್ಟರು ಜೋಡ್ಶಾಕರ್ ಅವ್ರಿಗೆ ತಗೊಂತವು ಒಂದು ವಯಲಿ ಎಕ್ಸ್ಟ್ರಾ ಏನ್ ಕೊಟ್ಟ நோடனா தோண்டு ஏழு லட்ச ரூபாய் கொண்ட காரி நிமிதிகிட்டு ஸ்டேப்னி இடம் அஞ்சாட் தீ ನಮ್ಮ ಒಬ್ಬರು ಕೂಡ ಇವ್ರವ್ರು ನಿಯತ್ತಾಗಿ ಹೋಗ್ ಮಾಡ್ತಾರೆ ಗ್ಯಾರಂಟಿ ಏನಪ್ಪ ಅನ್ಬಿಟ್ಟಿವೆ ಅದೇ ಹೃದಯ ನಿಂದು ಒಂದೈತಿ ಮಂದಿ ಇದೈತಿ ಅಲ್ಲಿ ಚೈನಾ ಬಜಾರ್ ಅಂದ್ರೆ ವಿಚಾರ ಮಾಡ್ರಿ ಅಣ್ಣ ಗಣ ಮಕ್ಕಳ ಮನಸ್ಸು ಚೈನಾ ಬಜಾರ್ ಅಂದ್ರೆ ಎಲ್ಲವೂ ಸಸ್ತಾದ ಸಿಗತಾವ್ ಬೇಕಾದ್ರೆ ಬಂದ್ರು ತಗೊಂಡು ಜೀವನ ಮಾಡ್ಲಂತೀವನು ಇವ್ರು ನೋಡ್ರಿ ಇವ್ರದ್ದು ಬೀಕ್ ಬಜಾರ ಇವ್ರು ಎಲ್ಲಾ ಕಾಸ್ಟ್ಲಿ ಮಂಡ್ಯ ಒಳಗೈತೆ ಬಂದ್ರು ಹೋಗೋದಲ್ಲ ீத்த <laughs> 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 ಏನು ವಿಚಾರ ಬರೋದಂದ್ರೆ ಮನುಷ್ಯರ ಸಾಧನೆ ಅಂದ್ರೆ ಯಾವ ರೀತಿ ಇರಬೇಕು ಅಣ್ಣ ನಮ್ಮ ಹುಡುಗರಿಗೆ ಸರ ನಾನು ಬಹಳ ಓಪನ್ ಆಗಿ ರೀ ಇವತ್ತು ನಮ್ಮ ಸಾಧನೆ ಅಂದ್ರೆ ನಮ್ಮ ಮಾಮನ್ ನೋಡ ಅವ್ರದ್ದು ದೊಡ್ಡ ಸಾಧನೆ ಯಾಕಂದ್ರೆ ಅವ್ರು ನೋಡಿ ಬೆಳೆದಿರ್ತಕ್ಕಂಥವ್ರು ನಾವು ನಮ್ಮ ವೀರ ಆಗಲಿ ಆ ಮಾಳು ಮಾಮ ಆಗಲಿ ಹುಡುಗರು ಹೆಂಗ ಬೆಳೆಬೇಕಂದ್ರೆ ಅಣ್ಣ ಬಿಟ್ಟು ಹೋದಾಕಿ ಹತ್ತು ವರ್ಷ ಬಿಟ್ಟು ಬಂದು ನನ್ನ ನೆಂಟು ನೋಡಿ ಮರಳು ಅಲ್ಲಿಗೆ ಸಾಧನೆ ಅನ್ನಂಗಿಲ್ಲ ಬಿಟ್ಟು ಹೋದಾಕಿ ಗಂಡನ ನಮ್ಮ ಮನೆ ಕೂಲಿ ಕೆಲಸ ಕಿಟ್ಕೊಂಡು ಮತ್ತೆ ನಾವ್ ಹೇಳದ ಅದು ನಿಜವಾದ ಬಿಟ್ಟು ಹೋದಾಕೀಗ ನಮ್ಮ ಇರ್ಬೇಕಾದ್ರೆ ಕೊಟ್ಟ ಮಕ್ಕಳ ನಮಗೆ ಪ್ರೀತಿ ಸಂಬಂಧ ನೀವು ಕುಡಿದ್ ನಾವು ಕುಡುದ ಜೀವನ ಹಾಳು ಮಾಡಿಕೊಂಡು ಕಿನ್ನ ನಾವು ಮನಸ್ಸು ಮಾಡಿದ್ರಣ ಇಂತವು ಹತ್ತ ತಗೊಂಡ್ ಬಂದ ಇಟ್ಟು ಸಾಕಷ್ಟು ಶಕ್ತಿ ಭಗವಂತನ ಕೊಟ್ಟಾನೆ ಈ ಕಿಲ್ಲ ಅಂದ್ರೆ ಕಡೆ ಇವ್ರು ತಂಗಿರ ಕುಂತ ವಿಚಾರ ಮಾಡಿ ನೋಡ್ರಿ ಒಂದಿಲ್ಲ ಅಂದ್ರೆ ಒಂದು ಸಿಗುವಂತ ಆಪ್ಷನ್ಸ್ ನಮ್ಮ ಒಳಗದ ಆದ್ರೆ ನಾವ್ ಏನಾರ ಜೀವಕ್ಕೆ ಧಕ್ಕೆ ಮಾಡ್ಕೊಂಡು ಸತ್ಯವಂದ್ರ ಹಡದ ತಂದೆ ತಾಯಿ ಹೊಳ್ಳಿ ಮಕ್ಳು ಸಿಗ್ತಾರ ವಿಚಾರ ಮಾಡ್ರಿ ಅದ್ರ ಆ ಸಿಗಂಗಿಲ್ಲ ಹೋದಿಲ್ರಿ ಅದಕ್ಕೆ ಸಾಧನೆ ಅಂದ್ರೆ ಹೆಂಗಿರ್ಬೇಕಂದ್ರಿ ಹಡದ ತಂದೆ ತಾಯಿ ಕನ್ನ ನೀರ್ ಹಾಕಿಸ್ಬೇಕು ನಾವು ಅಂದ ಮಕ್ಕಳ ಗುಡ್ಡಿದ್ಕೋ ಸಾರ್ಥ ಆಗ್ತೈತಿ ಹೆಂಗ ಹಾಕಿಸ್ಬೇಕ ಕನ್ನ ನೀರು ಇಂತ ಪಾಲ್ತೋರ್ ಸಮಾನ ಕಣ್ಣ ನೀರು ಹಾಕಿಸ್ಬಾರೀ ಒಂದು ನಿಮ್ಮ ಸಾಧನೆ ನೋಡಿ ಕನ್ನ ನೀರು ಬರ್ಬೇಕಂತ ಇಲ್ಲ ನಮ್ಮ ಸಾವು ನೋಡಿ ಹಡದ ತಂದೆ ತಾಯಿ ಕನ್ನ ನೀರು ಬರ್ಬೇಕಂತ ಅದು ನಿಜವಾಗಿ ನಮ್ಮ ನಾವು ಬೂಟ್ ಏನ ಸರ್ಕಾರಿ ಶಾಲೆ ಬೂಟ್ ಧನ್ಯವಾದಗಳು ಅನ್ಕೋಟೆ ಓಕೆ ಅದ್ಭುತವಾದಂತ ಮಹಿಳಾರಿಯವರು ಕೇವಲ ಗಾಯಕರು ಮಾತ್ರ ಅಲ್ಲ ಸಖದ ಕಲಾ ಹಾಗೆ ಹಾಗೆ ಇಲ್ಲಿವರು ನಾಟಕದಲ್ಲಿ ನಿನ್ನಲ್ಲಿ ಗಾಯಕರು ಹಾಡುವಂತಹ ಕಲಾ ಒಂದು ದಿನ ಅಲ್ಲ ಎರಡು ದಿನ ಅಲ್ಲ ಮಹಿಳೆಯರ ಇತಿಹಾಸ ಏನಪ್ಪಾ ಅಂತಂದ್ರೆ ಮೂರು ದಿನದ ಗಂಟಲೆ ಬಿಡದೆ ನಾಷ್ಟಾಪ್ ಹಾರ ಆಗಿರುವಂತಹ ಕಲಾ ಇದು ಒಟ್ಟು ಅನುಭವದ ಮೂರು ದಿನ ನಾಷ್ಟು ವಿಜಿತ್ ಕಾರ್ ಅವರಿಗೆ ಅವರು ಸಾಧನೆ ಸಲ್ಲುತ್ತೆ ಮಾತು ಈ ಸಂದರ್ಭದಲ್ಲಿ ಹೇಳಿಕೆ ಕೊಡ್ತೀನಿ ಕಾರ್ಯಕ್ರಮದಲ್ಲಿ ಈಗ ಮತ್ತೆ ಮುಂದುವರ್ಸೋಣ కుటుంబ కు అశోక్ సార్ మహిళ జానపాల హి ఏంద్ర జాబా హ ನೋವು ಮಾಡೋದಕ್ಕೆ ಕೈ ಕೊಟ್ಟು ಹೋಗಿ ಹದಿನೈದು ವರ್ಷದ ಮ್ಯಾಲೆ ಇಂತ ಒಂದು ದೊಡ್ಡ ಕಾರ್ಯಕ್ರಮದಾಗ ದೂರು ನಿಂತು ಮಕ್ಕಳು ಕರ್ಕೊಂಡು ನೋಡುವಾಗ ಆ ಮಕ್ಕಳಂತ ಏನಂತ ಮಮ್ಮಿ ಬಮ್ಮಿ ಅವನೇ ನಮ್ಮ ಪಪ್ಪ ಮಸ್ತ್